ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಬೆಂಗಳೂರಿನಾಗ ವೆದರ್ ಎಷ್ಟು ಮಸ್ತ್ ಐತಿ ಅಂತಂದ್ರೆ, ಜಿಟಿ ಜಿಟಿ ಮಳೆಯಿಂದ ಸ್ಟಾರ್ಟ್ ಆಗೈತಿ ಇವತ್ತಿನ ಡೇ. ಆ್ಯಂಡ್ ಇಡೀ ದಿನ ವೆದರ್ ಭಾಳ ಗ್ಲೂಮಿ ಆಗೈತಿ. ಸೊ ಇವತ್ತು ಸಂಡೇ, ಎಲ್ಲರೂ ಸಂಡೇ ಚಲೋ ಹೋಗತೈತಿ ಅಂತ ಅನ್ಕೊಳತ್ತೀನಿ. ಸೊ ಬ್ಯಾಗ್ ತೊಗೊಂಡೇನಿ, ಒಂದು ಲೆಹಂಗಾ ಬ್ಲೌಸ್ ಐತೆ ನಂದು, ಅದಕ್ಕೆ ಮ್ಯಾಚಿಂಗ್ ದುಪ್ಪಟ್ಟ ಬೇಕಾಗೈತಿ. ಅದ್ರ ಮ್ಯಾಚಿಂಗ್ ಕಲರ್ ಎಲ್ಲೂ ಸಿಗ್ಬೋದಾಗೈತಿ. ಸೊ ಫೈನಲಿ ಮನೆ ಹತ್ರ ಎಲ್ಲಾದರೂ ಸಿಗ್ತೈತಿ ಏನಂತ ಮ್ಯಾಚಿಂಗ್ ನೋಡಕ್ಕೆ ಹೊಂಟೇವಿ. ಆ್ಯಂಡ್ ನಾವು Tamilnadu ಟ್ರಿಪ್ ಹೋಗತ್ತೇವಿ. ಸೊ ಒಂಥರ ಟೆಂಪಲ್ ರನ್ ಅಂತ ಹೇಳ್ಬೋದು. ಸೊ ಅಲ್ಲಿಗೆ ಇನ್ನು ಹಾಕೋಬೇಕು ಔಟ್ಫಿಟ್ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡೇನಿ. ಆ್ಯಂಡ್ ಆಲ್ಸೋ ನಮ್ಮ ಮನೆಗೆ ಸ್ವಲ್ಪ ಹತ್ತಿರ ಆಗುವಂಗೆ ಟೆಕ್ಸ್ಮಾರ್ಟ್ ಓಪನ್ ಆಗೈತಂತ, ಇವತ್ತೇ ಇನಾಗ್ರೇಷನ್ ಆಗೈತಂತ. ಸೊ ಓಪನ್ ಇತ್ತು ಎಲ್ಲರಿಗೂ ಅಂತಂದ್ರೆ ಡೆಫಿನೆಟ್ಲಿ ಅದ್ರದ್ದು ಕೂಡ ಹೆಂಗೈತಿ ಕಲೆಕ್ಷನ್ ಅಂತ ತೋರಿಸ್ತೀನಿ. I am so happy ಮನೆ ಅಂತಕ ಟೆಕ್ಸ್ಮಾರ್ಟ್ ಓಪನ್ ಆಗೈತಿ ಅಂತೇಳಿ. So let's go.
ಒಂದು ಬೋಂಡಾ ಸೂಪು, ಬೋಂಡಾ ಸೂಪ್.
ವಾಪಸ್ ಹೋಗಿ ಬಂದೆ, ಬಟ್ ಶಾಪ್ಸ್ ಎಲ್ಲ ಹುಡುಕಿದ್ರು, ಆ ಕಲರ್ ದುಪ್ಪಟ್ಟ ನಂಗೆ ಸಿಗಲಿಲ್ಲ. But anyways, good news is Tex Mart ಇಲ್ಲಿ ಓಪನ್ ಆಗೈತಿ. ಇವತ್ತೇ ಇನಾಗ್ರೇಷನ್ಗೂ ಕೂಡ ಇತ್ತಂತ. ಸೊ ಅದಕ್ಕೆ ಭಾಳಷ್ಟು ಕಲೆಕ್ಷನ್ ಇನ್ನೂ ಅವ್ರು ಶೋಕೇಸ್ ಮಾಡಲಿಲ್ಲ. ಆ್ಯಂಡ್ ಅದಕ್ಕೆ ವಿಡಿಯೋ ಕೂಡ ಮಾಡಲಿಲ್ಲ ನಾನು. ಭಾಳಷ್ಟು ಏನೂ ವೆರೈಟಿ ಅಲ್ಲಿಲ್ಲ. ಬಟ್ ಏನು ತೊಗೊಂಬಂದೀನಿ ಅದು ನಿಮಗೆ ತೋರಿಸ್ತೀನಿ. ಸೊ ಇದೊಂದು ಟಾಪ್ ತೊಗೊಂಡೆ. It's a very bright blue colour top. So over sized ಐತಿ, ಭಾಳ ಮಸ್ತ್ ಐತಿ. ಮಟೀರಿಯಲ್ ಕೂಡ ಅಷ್ಟೇ ಚಲೋ ಐತಿ. DNMX brand ಅಂದ್ರೆ ರಿಲಯನ್ಸ್ ಬ್ರ್ಯಾಂಡ್ ಅವ್ರದ್ದು. ಸೊ ಬ್ಯಾಕ್ ಸೈಡ್ ಈ ಥರ ಐತಿ. ಹಾಕೊಂಡಾಗ ಹೆಂಗೆ ಕಾಣಿಸ್ತೈತಿ ಅಂತ ಆಫ್ಕೋರ್ಸ್ ತೋರಿಸ್ತೀನಿ, ಯಾವಾಗ ಹಾಕೊಂತೇನೆ ಅವಾಗ. ಸೊ ಇದೊಂದು ಪ್ಲೇನ್ ಟಾಪ್ ಐತಿ, ಮತ್ತು ಪಫ್ ಸ್ಲೀವ್ಸ್ ಅದಾವ ಇದಕ್ಕೆ. ಆ್ಯಂಡ್ ಇದ್ರದ್ದು ಮಟೀರಿಯಲ್ ಕೂಡ ಭಾಳ ಚಲೋ ಐತಿ. It's premium rayon with cotton ಅನ್ನಿಸ್ತೈತಿ. And ಇದು ಕೂಡ ಡೆನಿಮ್ ಜೀನ್ಸ್ ಆ್ಯಂಡ್ ಕ್ಯಾಶುವಲ್ಸ್ ಅಂತ ಬ್ರ್ಯಾಂಡ್ ಅಂತ. ಸೊ ಇದೊಂದು ಟ್ರೌಸರ್ ತೊಗೊಂಡೆ. ಇದು ಭಾಳ ಮಸ್ತ್ ಕ್ವಾಲಿಟಿ ಇತ್ತು ಅನಿಸ್ತು ನಂಗೆ. ಥಿಕ್ ಫ್ಯಾಬ್ರಿಕ್ ಐತಿ ಆ್ಯಂಡ್ ಹಿಂದೆ ಈ ಥರ ಐತಿ. ಸೊ ಇದನ್ನು ಕ್ಯಾಶುವಲ್ ಆಗಿ ಪೇರ್ ಮಾಡ್ಬೋದು. White shirt, cream colour shirt ಜೊತೆ ಮಸ್ತ್ ಕಾಣಿಸ್ತೈತಿ. ಈ ಥರ ಐತಿ, ವೈಡ್ ಲೆಗ್ಡ್. ತೊಗೊಂಡೆ green and white colour checks top.
ಈ ಥರ ಫ್ಲೇರ್ ಬೀಳ್ತೈತಿ ಆ್ಯಂಡ್ ಲಾಂಗ್ ಸ್ಲೀವ್ಸ್ ಐತಿ. ಚೈನೀಸ್ ಕಾಲರ್ ಇರೋದ್ರಿಂದ ಮಸ್ತ್ ಡೀಸೆಂಟಾಗಿ ಕಾಣಿಸ್ತೈತಿ and it's a pure cotton. So ಇಷ್ಟು ತೊಗೊಂಡೇನಿ. ಶಾಪಿಂಗ್ ಅಂದ್ರೆ ಇಷ್ಟ ಮಾಡೀನಿ, ಬಟ್ ಓವರ್ ಸ್ಪೆಂಡ್ ಮಾಡಕ್ಕೆ ಹೋಗಂಗಿಲ್ಲ. ನಂಗೆ ಎಷ್ಟು ನೆಸೆಸಿಟಿ ಐತೆ ಅಷ್ಟೇ ತೊಗೊತೀನಿ ನಾನು ಎವ್ರಿ ಟೈಮ್. ಸೊ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ಳುವಂಥ ಪಟ ಪಟ. ಸೊ ಆಮೇಲೆ ವ್ಲಾಗನ್ನು ಮುಂದುವರ್ಸೋಣ. ನಮಸ್ಕಾರ, ಗುಡ್ ಮಾರ್ನಿಂಗ್. ಸೊ ನಿನ್ನೆ ಹೇಳ್ದಂಗೆ Tamilnadu ಹೋಗಕ್ಕೆ ರೆಡಿ ಆಗೀವಿ ಆ್ಯಂಡ್ ಬೆಳಗ್ಗೆ ಆಗೈತಿ 4:40. ಸೊ ಸ್ನಾನ ಗಿನ ಎಲ್ಲ ಆಯ್ತು, ಮಸ್ತ್. 5 ಗಂಟೆ ಹೊರಡೋದೊಂದು ಪ್ಲ್ಯಾನ್ ಮಾಡಿದ್ವಿ and all set to go. So ನಾನು ಪಿಂಕ್ ಕಲರ್ ಚೂಡಿದಾರ್ ಹಾಕೊಂಡೇನಿ.
ನಾವು ಬ್ರೇಕ್ಫಾಸ್ಟ್ ಮಾಡಕ್ಕಂಥೇಳಿ ಒಂದು ಸ್ಪಾಟಲ್ಲಿ ನಿಲ್ಲಿಸಿದ್ವಿ. ಸೊ ಇದು ತಮಿಳ್ನಾಡಿನ ಕೃಷ್ಣಗಿರಿದಾಗೈತಿ, ಬೆಂಗಳೂರಿನಿಂದ ಭಾಳ ಹತ್ತಿರ. ಆ್ಯಂಡ್ ಇಲ್ಲೆಲ್ಲ Tamilnadu ಸ್ಟೈಲ್ ಬ್ರೇಕ್ಫಾಸ್ಟ್ ಸಿಗ್ತೈತಿ ಆ್ಯಂಡ್ ಭಾಳ ಮಸ್ತ್ ಇತ್ತು. ನನಗೆಲ್ಲ ಚಟ್ನೀಸ್ ಭಾಳ ಇಷ್ಟ ಆಯಿತು. ಆ್ಯಂಡ್ ಇಡ್ಲಿ, ದೋಸೆ, ಸೊ ಪೊಂಗಲ್ ಎಲ್ಲ ಕೂಡ ತೊಗೊಂಡಿದ್ವಿ ಬ್ರೇಕ್ಫಾಸ್ಟ್. ಇಲ್ಲಿ ಸ್ಟೈಲ್ ಅಂತೂ ಊಟದ ಕ್ಯೂಸಿನ ಒಂಥರ ಡಿಫ್ರೆಂಟ್ ಆಗಿರ್ತೈತಿ. ಸೊ ಬೆಂಗಳೂರಿಗಿಂತ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಇರ್ತೈತಿ ಅಂತ ಹೇಳ್ಬೋದು. ಆ್ಯಂಡ್ ದೋಸೆ ಆದಮೇಲೆ ಕಾಫಿ ಕುಡ್ದೆ ನಾನು, because ನಾವು ಸೌತ್ ಇಂಡಿಯನ್ ಆಗಿದ್ದೇವೆ, ಇನ್ನು ಸ್ಪೆಷಲಿ ಕಾಫಿ ಇಲ್ಲಿ ಭಾಳ ಮಸ್ತ್ ಇರ್ತೈತಿ. ಸೊ ಅದಾದ್ಮೇಲೆ ಕಾಫಿ ಕುಡ್ದೆ. ಮತ್ತು ಶುರು ಮಾಡಿದ್ವಿ, ಜರ್ನಿಯನ್ನು ಕಂಟಿನ್ಯೂ ಮಾಡಿದ್ವಿ. ಬ್ರೇಕ್ಫಾಸ್ಟ್ ಅಂತೂ 10 ಔಟ್ ಆಫ್ 10 ಇತ್ತು. Because ಒಂದೊಂದು ಪ್ಲೇಸ್ನಾಗ ಭಾಳ ಹೈಪ್ ಆಗಿರ್ತೈತಿ ಬೆಂಗಳೂರಿನಾಗ, ನೀವು ನೋಡಿರ್ಬೋದು. ದೋಸೆ ನಾನು ಯೂಶ್ವಲಿ ಭಾಳ ಪ್ರಿಫರ್ ಮಾಡಂಗಿಲ್ಲ, because ಭಾಳ ಎಣ್ಣೆ ಹಾಕ್ಬಿಡ್ತಾರೋ ಇಲ್ಲ ಭಾಳ ತುಪ್ಪ ಹಾಕ್ಬಿಡ್ತಾರೋ. ನನಗೆ ಈ ಥರ ಸಿಂಪಲ್ ನೋ ನಾನ್ಸೆನ್ಸ್ ದೋಸೆ ಇಷ್ಟ ಆಗ್ತೈತಿ ಆ್ಯಂಡ್ ಇದು ಪರ್ಫೆಕ್ಟ್ ಆಗಿತ್ತು. ಸೊ ಬೆಳಗ್ಗೆ ನಾನು ರೆಡಿಯಾಗಿ ಬಂದಾಗ ಮೇಕಪ್ ಗೀಕಪ್ ಏನೂ ಮಾಡ್ಕೊಂಡಿರಲಿಲ್ಲ. Because travel ಮಾಡೋನ್ಯಾಗ ಅದು ಅವಶ್ಯಕತೆನೂ ಇರಂಗಿಲ್ಲ, ಚೆನ್ನಾಗಿ ಸ್ಕಿನ್ ಕೇರ್ ಮಾಡ್ಕೊಂಡ್ರೆ ಸಾಕು. ಸೊ ಈಗ ಒಂದು ಟೆಂಪಲ್ಗೆ ನಾವು ಸ್ಟಾಪ್ ಕೊಡಾಕತ್ತಿದ್ವಿ, ಫಸ್ಟ್ ಟೆಂಪಲ್. ಸೊ ಹೀಗಾಗಿ ಸ್ವಲ್ಪ ಲೈಟಾಗಿ ಪ್ರೆಸೆಂಟೇಬಲ್ ಆಗಿ ಕಾಣಿಸೋಣ ಅಂತೇಳಿ. ಸೊ ಆ್ಯಸ್ ಯೂಶ್ವಲ್ ಮಾಯ್ಶ್ಚರೈಸರ್ ಜೊತೆಗೆ ಸ್ವಲ್ಪ BB cream ಅಥವಾ ಲಿಕ್ವಿಡ್ ಫೌಂಡೇಶನ್ 1 ಡ್ರಾಪ್ ಹಾಕೊಳ್ಳೋದು. ಅದ್ರ ಜೊತೆ ಎರಡು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಫೇಸೆಲ್ಲ ಫುಲ್ ಕವರ್ ಮಾಡ್ಕೊಳ್ಳೋದು. ಅದಾದಮೇಲೆ ಸ್ವಲ್ಪ ಕ್ರೀಮ್ ಬ್ಲಷ್, ಸ್ವಲ್ಪ ಫ್ರೆಶ್ನೆಸ್ ಕಾಣಿಸ್ಲಿ ಅಂಥೇಳಿ, ಅದರ್ವೈಸ್ ಈಗ ಮಲ್ಕೊಂಡು ಎದ್ದು ಬಂದವ್ರಿಗತೆ ಕಾಣಿಸ್ಬಾರ್ದು ಅಂತ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಐಬ್ರೋ, ಸ್ವಲ್ಪ ಕಾಜಲ್, because ಇವತ್ತು ಇಂಡಿಯನ್ ವೇರ್ ಐತಲ್ಲ ಹೀಗಾಗಿ. ಆ್ಯಂಡ್ ಅಫ್ಕೋರ್ಸ್ ಸ್ವಲ್ಪ ಲಿಪ್ಸ್ಟಿಕ್ ಆ್ಯಂಡ್ ಸ್ವಲ್ಪ ಲಿಪ್ ಗ್ಲಾಸ್ ಅಷ್ಟೆ.
Tamilnadu ಎಂಟ್ರಿ ಆದಮೇಲೆ ನಾವು ನಾಷ್ಟ ಗಿಷ್ಟೆಲ್ಲ ಮುಗಿಸ್ಕೊಂಡು, ಸೊ ಫಸ್ಟ್ ಟೆಂಪಲ್ ವಿಸಿಟ್ ಇತ್ತು ನಮ್ದು. ಪಾಮಕಲ್ ಅಂಥೇಳಿ ಡಿಸ್ಟ್ರಿಕ್ಟ್ನ್ಯಾಗ ತಿರುಚಂದೂರು ಅಂತ ಊರೈತಿ. ಸೊ ಅಲ್ಲಿ ಅರ್ಧನಾರೀಶ್ವರ ಟೆಂಪಲ್ ಐತಿ. ಸೊ ಅರ್ಧನಾರೀಶ್ವರ ಅಂದ್ರೆ ಗೊತ್ತಿರ್ಬೋದು ಎಲ್ಲರಿಗೂ, ಒಂದು half of the body Ishwara ಅಥವಾ Shiva, half of the body Parvati ಇರ್ತಾರೆ. ಸೊ ಅದು ಅರ್ಧನಾರೀಶ್ವರ. ಈ ಟೆಂಪಲ್ ಸುಮಾರು 5th ಸೆಂಚುರಿನ ಕೆಲವಷ್ಟು ಋಷಿಮುನಿಗಳು ಈ ಟೆಂಪಲ್ನಾಗ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಭಾಳಷ್ಟು ವರ್ಷ ಆದಮೇಲೆ ಪಾಂಡ್ಯ ಮತ್ತು ಚೋಳರು, ನಾಯಕ್ ಕಿಂಗ್ಸ್ ಇದನ್ನು ರೆನೋವೇಟ್ ಮಾಡಿ ಚೆನ್ನಾಗಿ ಆರ್ಕಿಟೆಕ್ಚರ್ ಹಾಕಿ ಟೆಂಪಲ್ ಕಟ್ಟಿದ್ರು ಅನ್ನೋದು ಪ್ರತೀತಿ. ಸೊ ಇಲ್ಲಿ ತಮಿಳುನಾಡಿನಾಗ ಜಾಸ್ತಿ ಆಳ್ವಿಕೆ ಮಾಡಿದ್ದು ರಾಜರು ಅಂತಂದ್ರೆ ಒಂದು ಪಾಂಡ್ಯರು, ಇನ್ನೊಂದು ಚೋಳರು. ಸೊ ಆಲ್ಮೋಸ್ಟ್ ತಮಿಳುನಾಡಿನಾಗಿರುವಂತಹ ಅತ್ಯಂತ ಪ್ರಾಚೀನ ಕಾಲದಲ್ಲಿ ಇರುವಂತಹ ಈ ಟೆಂಪಲ್ಸ್ ಅಥವಾ ದೇವಸ್ಥಾನಗಳೇನಿದಾವು ಎಲ್ಲ ಆಲ್ಮೋಸ್ಟ್ ಚೋಳರು ಇದನ್ನೆಲ್ಲ ಕಟ್ಸಿದಾರು ಆ್ಯಂಡ್ ಪಾಂಡ್ಯರು ಕೂಡ. ಸೊ ಅವರ ಒಂದು ಕಾಂಟ್ರಿಬ್ಯೂಷನ್ ಟೆಂಪಲ್ಸ್ಗೆ ಭಾಳ ಅಂದ್ರೆ ಭಾಳ ಐತಿ ಅಂತ ಹೇಳ್ಬೋದು. ಈ ತಮಿಳುನಾಡಿನ ಒಂದು ಆರ್ಕಿಟೆಕ್ಚರಲ್ ಅದ್ಭುತ ಅಂತ ಹೇಳ್ಬೋದು. ಸೊ ಅಷ್ಟು ಮಸ್ತ್ ಮಸ್ತ್ ಟೆಂಪಲ್ಸ್ ಅವ್ರು ಕಟ್ಸಿದ್ದಾರೆ ತಮಿಳ್ನಾಡಿನಾಗ. ಸೊ ನೋಡ್ಬೋದು, ಇದು ಅರ್ಧನಾರೀಶ್ವರ ಟೆಂಪಲ್. ಆ್ಯಂಡ್ ಇಲ್ಲಿ ಮುರುಗನ್ ದೇವರು ಅಂದ್ರೆ ಸುಬ್ರಹ್ಮಣ್ಯ ದೇವರು ಅಥವಾ ಕಾರ್ತಿಕೇಯ ಅಂತ ಕೂಡ ಕರಿಬೋದು. ಅದು ಉದ್ಭವ ಮೂರ್ತಿ ಐತಿ. ಸೊ ಇಲ್ಲಿ ಸ್ವತಃ ದೇವರು ಉದ್ಭವ ಆಗಿರೋದು ಅಂಥೇಳಿ ಜನ ಇಲ್ಲಿ ನಂಬುತ್ತಾರೆ. ಸೊ ಅದನ್ನು ಕೂಡ ಟೆಂಪಲ್ ಇಲ್ಲಿ ನೋಡ್ಬೋದು. ಟೆಂಪಲ್ ವಿಸಿಟ್ ಎಲ್ಲ ಆದಮೇಲೆ ವಾಪಸ್ ಮತ್ತೆ ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡಿದ್ರಿ. ಸೊ ಸ್ವಲ್ಪ ಒಂದು ಸ್ಟಾಪ್ ಕೊಟ್ಟು ಕಾಫಿ ಗಿಫಿ ಕುಡಿದ್ವಿ. ಸೊ ನೋಡ್ಬೋದು ಕಾಫಿ ಎಷ್ಟು ಫೋಮ್ ಮಸ್ತ್ ಬಂದೈತೆ ಅಂತ ಹೇಳಿ. ಸೊ ಇಲ್ಲಿ ತಮಿಳುನಾಡಿನಾಗ ಕಾಫಿನ ಭಾಳ ಫೇಮಸ್. ಸೊ ಚಹಾ ಕುಡಿಯೋಕೆ ಹೋಗಲಿಲ್ಲ, because ನಂಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಕೂಡ ಐತಿ. ಅದಾದಮೇಲೆ ಟ್ರಾವೆಲ್ ಬೇರೆ ಮಾಡಾಕತ್ತೀವಿ, ಹೀಗಾಗಿ ಡೈಜೆಷನ್ ಕರೆಕ್ಟಾಗಿ ಆಗಂಗಿಲ್ಲ. ಅದಾದಮೇಲೆ ಮತ್ತೆ ಜರ್ನಿಯನ್ನು ಕಂಟಿನ್ಯೂ ಮಾಡಿದ್ವಿ. ಸೊ ಅರ್ಧನಾರೀಶ್ವರ ಟೆಂಪಲ್ ಭಾಳ ಪ್ರಾಚೀನ ಕಾಲದೈತಿ ಆ್ಯಂಡ್ ಆರ್ಕಿಟೆಕ್ಚರ್ ನೀವು ನೋಡ್ದಂಗೆ ಭಾಳ ಚಲೋ ಐತಿ. ಜಾಸ್ತಿ ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ, because temple ಪ್ರಿಮೈಸಸ್ನ ಕ್ಯಾಮ್ರಾ, ಫೋನ್ಸ್ ಅದೆಲ್ಲ ಕೂಡ ಶೂಟ್ ಮಾಡೋದು ಅಲೌ ಇರಂಗಿಲ್ಲ. ಸೊ ಆ್ಯಸ್ you know, ಕೆಲವಷ್ಟು ಜಾಗಗಳಲ್ಲಿ ಏನು ರೂಲ್ಸ್ ಇರ್ತೈತಿ ಅದನ್ನು ನಾವು ಡೆಫಿನೆಟ್ಲಿ ಫಾಲೋ ಮಾಡಬೇಕಾಗ್ತೈತಿ. ಬಟ್ ಸ್ವಲ್ಪ ಗ್ಲಿಮ್ಸ್ ಶೂಟ್ ಮಾಡೇನಿ. ಆ್ಯಂಡ್ ಟೆಂಪಲ್ ಅಂತೂ ನೋಡೋಕೆ ಎರಡು ಕಣ್ಣು ಸಾಲಂಗಿಲ್ಲ ಅಂತ ಹೇಳ್ಬೋದು. ಸೊ ನೀವೇನಾದರೂ Tamilnadu ಪ್ಲ್ಯಾನ್ ಮಾಡಾಕತ್ತಿದ್ರಿ ಅಂತಂದ್ರೆ ಈ ಟೆಂಪಲನ್ನು ವಿಸಿಟ್ ಮಾಡೋದನ್ನು ಮರಿಬೇಡ್ರಿ.
ಸೊ ಫೈನಲಿ ನಾವು ಬಂದು ರೀಚ್ ಆದ್ವಿ Madurai. So Madurai city first impression ಈ ಥರ ಐತಿ. It's a typical Tamil village ಅಥವಾ town. So almost neat and clean ಆಗಿತ್ತು ಆ್ಯಂಡ್ ವೆದರ್ ಸ್ವಲ್ಪ ಹ್ಯೂಮಿಡ್ ಇತ್ತು ಅಂತ ಅನ್ನಿಸ್ತು. ಆ್ಯಂಡ್ ಎಸ್, ಇದು ಸಿಟಿ ಸೆಂಟರ್ ಪಕ್ಕ. ಸೊ ಎಲ್ಲ ಮಾರ್ಕೆಟ್ಸ್ ಅದು ಇದೆಲ್ಲ ಕ್ರಾಸ್ ಮಾಡಿ ಹೋಗತ್ತಿದ್ವಿ. ಸ್ವಲ್ಪ ಟ್ರಾಫಿಕ್ ಇತ್ತು. ಬಂದು ರೂಮ್ ಕೂಡ ರೀಚ್ ಆದ್ವಿ. ಸೊ it's ಈ ಥರ ಡೀಸೆಂಟ್ ರೂಮ್ ಇತ್ತು.
ಫೈನಲಿ ಮಧುರೈ ಬಂದು ರೀಚ್ ಆಗೇವಿ. ಆ್ಯಂಡ್ ಸ್ವಲ್ಪ ಫ್ರೆಶ್ ಅಪ್ ಆಗೋನು, ಭಾಳ ಎಕ್ಸಾಸ್ಟ್ ಆದಂಗೆ ಆಗೈತಿ. ಫುಲ್ ಫೇಸ್ ಎಲ್ಲ ನೋಡ್ಬೋದು ನೀವು. ಆ್ಯಂಡ್ ಇದು ಟೆಂಪಲ್ ಕಾಣಿಸತೈತಲ್ಲ painting, Madurai Meenakshi Amman temple painting. And Madurai city ಸ್ವಲ್ಪ ಹ್ಯೂಮಿಡಿಟಿ ಐತಿ ಅಂತ ಅನ್ನಿಸ್ತಾ, ಅಂದ್ರೆ ಸ್ವಲ್ಪ ಸೆಕೆ ಸೆಕೆ ಐತಿ, ಕ್ಲೌಡಿ ಐತಿ ವಾತಾವರಣ. ಬಟ್ ನಾನಂತೂ ಫಸ್ಟ್ ಟೈಮ್ ತಮಿಳ್ನಾಡಿಗೆ ಬಂದಿದ್ದೀನಿ and so it was a good impression ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋನು. ಆ್ಯಂಡ್ ಅರ್ಧ ತಾಸು ರೆಸ್ಟ್ ತೊಗೊಂಡಾದ್ಮೇಲೆ ವಿಡಿಯೋ ಎಡಿಟ್ ಮಾಡ್ತೀನಿ. Then ಊಟ ಗೀಟ ಎಲ್ಲ ಮಾಡಿ ಮತ್ತೆ ವಾಪಸ್ ರೆಡಿಯಾಗಿ ಸ್ಯಾರಿ ಗೀರಿ ಉಟ್ಕೊಬೇಕು, because Meenakshi ಟೆಂಪಲ್ಗೆ ಹೋಗಬೇಕು. ಆ್ಯಂಡ್ ಈ ವ್ಲಾಗ್ ಎಲ್ಲ ಎಂಡ್ ಮಾಡ್ತೀನಿ. ಅವಾಗಿಂದ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಈ ವ್ಲಾಗನ್ನು. ಸೊ ಅದು ವ್ಲಾಗ್ ನಾಳೆ ಅಥವಾ ನಾಡಿದ್ದು ಅಪ್ಲೋಡ್ ಮಾಡ್ತೀನಿ. ಕಂಟಿನ್ಯೂಸ್ಲಿ ಎರಡು ವ್ಲಾಗ್ಸ್ ನೀವು ನೋಡ್ಬೋದು. ಆ್ಯಂಡ್ ಟೇಕ್ ಕೇರ್ ಎಲ್ಲರಿಗೂ. ನನ್ನ ವ್ಲಾಗ್ನ ಮುಖಾಂತರ ಮಧುರೈಗೆ ಸ್ವಾಗತ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.